ಅವ್ರಿಗೆ ಕೇಳಮ್ಮ, ವಾರನ್ ಮಾಡಮ್ ಲಾಸ್ಟಿಗೆ ಮಾಡ್ತಿದ್ರು ಸರಿ.
ವಾರನ್ ಸರ್ ಎಷ್ಟು ಸಾರಿ ಮಾಡಿ ಸರ್, ವಾರನ್ ಎಷ್ಟು ಸಾರಿ ಮಾಡಿ ಸರ್, ನೀವು ವಾರನ್ ಎಷ್ಟು ಮಾಡಿ ಸರ್, ಎಷ್ಟು ಮಾಡಿ ಸರ್, ಅಷ್ಟೇ ಮಾಡಕತ್ತೀರಿ ಸರ್.
ಡಿ ಸಿ ಆಫೀಸರ್ ಹೇಳೋದು ಚೇಂಜ್ ಆಗಿಲ್ಲ ಸರ್.
ಹಂಗಲ್ಲೋ, ನಾನೇ ಬಂದ್ಮೇಲೆ ಮ್ಯಾಕ್ಸಿಮಮ್ ಚೇಂಜ್ ಮಾಡ್ತೀನಿ. ಈ ನನ್ನ ಮಕ್ಳಿಗೆ ಮಾಡಕ್ ಬರೋಲ್ತು, ಏನ್ ಮಾಡ್ಲಿ? ಇದೆಲ್ಲ ನಮ್ಮ ಕಂಟ್ರೋಲ್ನಾಗಿಲ್ಲ ಇದೆಲ್ಲ.
ಏನಂತಾರೆ ಸರ್, ಏನಂತಾರೆ? ಆಯ್ತು, ಕರೆಕ್ಟ್ ಮೆಟೀರಿಯಲ್ಸ್ ಕೊಡಲ್ಲ, ನಾವೇನು ಮಾಡಪ್ಪ ಅಂತಾರೆ ಸರ್.
ಆಯ್ತು, ಈಗ ಹಿಂಗೆಲ್ಲ ಸಂಕ್ರಾಂತಿ ದಿನ, ಹಬ್ಬದ ದಿನ ಹಿಂಗೆಲ್ಲ ಬರ್ಬಾರ್ದು. ಹಿಂಗೆ ರೋಡಿಗೆ ನೋಡಿ ಎಲ್ಲೆಲ್ಲ.
ಸಂಕ್ರಾಂತಿ ಆದ್ರೆ ಸರ್ ಸ್ಪೆಷಲ್ ಅಂತಾರೆ ಸರ್. ಎಲ್ಲರೂ ಮನೆ ಕುಂತ ನೀವೆಲ್ಲ ನಾವು ಸ್ಪೆಷಲ್ ಇರೋ ಸರ್. ಅದೇ ಅದು ಸಜ್ಕ ಮಾಡಿರಿ ಸರ್, ನಾಯ್ತು ಸರ್, ಹಂಗೆ ಸರ್. ಸಂಕ್ರಾಂತಿ ಆದ್ರೆ ಸರ್ ಹಂಗೆ ಇವತ್ತು ಹಬ್ಬ.
ಬರ್ತೀನಿ, ಅಲ್ಲಿ ಏನೇನಾಗ್ಯದ ನೋಡಮ್ ನೋಡಿ.
ಸರ್, ಮೇಡಮ್ ಜೊತೆ ಮಾತಾಡೋಣ
ಮೇಡಮ್ ಅವ್ರು ಸುಟ್ಟಾರ ಇವತ್ತು ಯಾರು ಇಲ್ಲ ಅಂದ್ರೆ ನಮ್ಗೆ ಬೆಲೆನೇ ಇಲ್ಲ. ಅಲ್ಲ, ನಮ್ಗೆ ಬೆಲೆನೇ ಇಲ್ಲ.
ಬೆಲೆ ಕೊಟ್ಟಿಲ್ಲ ಸರ್ ಮೊದಲೇ ಸರ್.
ಎಲ್ಲಿದ್ದೆ ನಾನು ಗೊತ್ತಾ?
ಅವತ್ತಾದ್ರೂ ಹಿಂಗೆ.
ಒಂದ್ ನಿಮಿಷ, ನಾ ಎಲ್ಲಿದ್ದೆ ಗೊತ್ತಾ? ಎಲ್ಲಿದ್ದೆ ಗೊತ್ತಾ?
ಗುಲ್ಬರ್ಗ ಸರ್, ಗುಲ್ಬರ್ಗಿ ಸರ್, ನೀವು ಗುಲ್ಬರ್ಗಿಂದ ಬರ್ರಿ ಸರ್, ಎಲ್ಲಿಂದ ಬರ್ರಿ ಸರ್. ನಾವೇನು ಅವತ್ತು ಬಂದು ಕೇಳಿವಿಲ್ಲ ಸರ್, ಅವತ್ತು ನಿಮ್ಮ ಮಾತಿಗೆ ರೆಸ್ಪಾನ್ಸ್ ಕೊಟ್ಟು ಹೋಗಿರಿ ಸರ್.
ನಾನು ಎಷ್ಟು ಈ ಒಂದ್ ತಿಂಗಳಿಗೆ ಎಷ್ಟು ಸರ್ತಿ ನಾನು ಬಂದು ಹೋಗಿನಿ?
ಬಂದೋಗಿರಿ ಬಿಡ್ರಿ ಸರ್.
ಬಂದು ಹೋದ್ರೆ ಏನಾಗಲ್ಲ ಸರ್, ಸಮಸ್ಯೆಗಳೆಲ್ಲ ಬಗೆಹರಿಬೇಕಲ್ರಿ ಸರ್.
ಸಮಸ್ಯೆಗಳು
ಇಂಪಾರ್ಟೆಂಟ್ ಅಲ್ರಿ ಸರ್, ಅಲ್ಲಿ ಬಂದಿನ ಸಮಸ್ಯೆ ಎಲ್ಲ ಕ್ಲಿಯರ್
ನಿಮ್ ಮನೆಯಲ್ಲೇ ಮಾತಾಡ್ಸಿ ಬರಲಿಲ್ಲ ನೀವು ದಾರ್ಯಾಗ ಬರ್ಬೇಕಾದ್ರೆ, ಹೌದಾ? ನಾನೇ ಪ್ರತಿ ಎಲ್ಲ ರೂಮ್ ರೂಮ್ ಅಡ್ಡಾಡಿಸಿ ಎಲ್ಲ ಆಪರೇಟ್ ಮಾಡಕತ್ತೀನಿ. ಈಗ ಒಂದ್ ಸ್ವಲ್ಪ ಟೈಮ್ ಕೊಡ್ಬೇಕು ನೀವು ಇಮಿಡಿಯೇಟ್ ಚೇಂಜ್
Time sir, time time sir,
ಊಟ ಚೇಂಜ್ ಮಾಡ್ಬೇಕಿಲ್ಲ, ಊಟದ ಕುಕ್ ಒಳಗೆ ಚೇಂಜ್ ಮಾಡಿ ಅದಕ್ಕೆ ಸಮಸ್ಯೆ ಇಲ್ಲ.
ಸರ್, ಅವ್ರನ್ನ ಯಾಕೆ ಚೇಂಜ್ ಮಾಡ್ತೀರಿ ಸರ್ ಅವ್ರು?
ಮತ್ತೆ ಏನ್ ಸಮಸ್ಯೆ ಏನು?
ಸಮಸ್ಯೆ ಚಾಲ ಮಾಡಂತ ಹೇಳ್ತೀರಿ ಸರ್, ನಮ್ಮ ಅವ್ರ ಮೇಲೆ ದ್ವೇಷ
ಅದು ಹೇಳಮಲ್ಲ ಈಗ ಅವ್ರಿಗೆ ಅವ್ರಿಗೆ ಹೇಳಮ್ಮ. ವಾರ್ನ್ ಮಾಡಮ್ಮ.
ಸರ್, ಇವ್ರು ಸ್ವಲ್ಪ ಹೇಳ್ಬೇಕು ಸರ್,
प्रोवाइड करवाया लास्ट प्रिंसिपल ने।
अरे छोड़ो, क्या प्रोवाइड करे तू? प्रोवाइड करे तो इधर क्यों आते थे? वो तो उधर अटेंड करना, तुम एज ए प्रिंसिपल हो क्या तुम अटेंड करना यूजलेस मॉनिटर करने के नहीं होता तुम्हारे को?
नहीं ಹೇಳಿ ಸರ್, ನಿನ್ನೆ
पागल लोग क्या तुम करने को रहे तो काम करो अच्छे से। ये कितना ये थर्टी स्टूडेंट्स है, थर्टी स्टूडेंट्स को तुम हैंडल करने को नहीं होता बोले तो कितना है तुम स्टूडेंट्स देख रहे हैं, मैं वहाँ से आके देख रहा हूँ, स्टूडेंट्स को कन्विंस नहीं कर रहे तुम लोग। वहाँ के रोड को ऐसा ये करके ठहर रहे तुम लोग, क्या पता नहीं है कि तुम्हारे को कन्विंस करने के लिए स्टूडेंट्स को वहाँ से यहाँ तक लगा थे क्या? कन्विंस करे तो नहीं सुनते क्या ये लोग?
सुनी तो नहीं रहते, इतना रास्ते में रुक रुक के हमने सर
क्या सुनते तुम? करना बोले तो मैं कहीं को तो गुलबर्गा से इधर Useless भाई।
जिदे
ಸ್ಕೂಲ್ದಾಗ ಸ್ವಲ್ಪ ಚಂದ ಮಾತಾಡಿ ಅಲ್ಲೇ ಇರ್ತೈತ್ರಿ ಸರ್. ಅಲ್ಲಿ ನಮ್ಮ ನಿಮ್ಮ ಸ್ಟೂಡೆಂಟ್
ಸರ್, ಅವ್ರ ಮೇಲೆ ಏನು ದ್ವೇಷ ಇಲ್ರಿ ಸರ್, ನಮ್ಗೆ ಏನು ಕರೆಕ್ಟ್ ಆಗ್ಬೇಕು ಸರ್.
ಏ ಮನೀಷ, ಕೇಳಿ ಹೇಳ್ತೀನಿ, ನಾನೇ ಡಿಸ್ಟಿಕ್ ಆಫೀಸರ್ ಬಂದೀನಿ. ಅದೇನು ಸಾಲ ಮಾಡೋದದ ನಾವು ಅಲ್ಲಿ ನಾನೇ ಅಲ್ಲಿ ಬರ್ತೀನಿ ನಡಿ.
ಮೊದಲೇ ಹೇಳಿದ್ ಸರ್, ನೀವು ಮೊದಲೇ ಹೇಳಿದ್ ಸರ್, ಮೊದಲೇ
ಎಲ್ಲ ಹೇಳಿದೆಲ್ಲ ಮಾಡಿ, ನಾನು ಹೇಳಿದ್ದಕ್ಕೆಲ್ಲ.
ಊಟ ಕರೆಕ್ಟ್ ಆಗಿಲ್ಲ.
ಅಲ್ಲ, ಊಟದ ತನಕ ನೀವು ಅದನ್ನ ಚೇಂಜ್ ಮಾಡಂತ ಹೇಳ್ತೀನಲ್ಲ ನಾನು. ಊಟದ ಬಾರಿ
ಹಂಗಂದ್ರೆ ಸರ್, ನಾವು ಒಂದೊಂದಾಗಿ ಕೇಳ್ಕೊಂತ ಹೋಗ್ತೀರಿ, ಒಂದೊಂದಾಗಿ ಸಾಲ್ವ್ ಮಾಡ್ತೇನ್ರಿ ಸರ್.
ಏನೇನದ ಹೇಳ ನನಗ.
ಸರ್, ಹೆಸರು ಹೇಳ್ಬೇಕು ಸರ್, ಪ್ರಾಬ್ಲಮ್ ಹೇಳಿ ಸರ್ ನಮ್ಗೆಲ್ಲ.
ಶೋಭಾಬ್ರ ಮಾತಾಡ, ಏನ್ ಹೇಳಿದ್ರು ಅವತ್ತು?
ಊಟದ್ದೆಲ್ಲ ಅವತ್ತೇ ಹೇಳಿವ್ರಿ ಸರ್.
ಎಲ್ಲ ಪ್ರಾಬ್ಲಮ್.
ಊಟಪ್ಪ, ನಾನೇ ಟೆಸ್ಟ್ ಮಾಡಿ ಹೋಗಿ ಊಟ ಚಂದ ಮಾಡ್ರಿ ಅಂತ ಕೇಸಿ ವಾರಣೆ ಮಾಡಿ ಹೋಗಿ ಇನ್ನೊಂದ್
ಮತ್ತೆ ಅದೇ ಮಾಡಿಲ್ಲ ಅಲ್ರಿ ಸರ್, ಅದೇ ಚೇಂಜ್ ಮಾಡಿಲ್ಲ ಸರ್.
ಹೇಳ್ಯಾರಿಲ್ಲ? ಒಂದ್ ಒಂದ್ ಮಾತು ನನ್ಗೆ ನನ್ನ ನಂಬರ್ ಅದಿಲ್ಲ ನಿಮ್ ಕಡೆ ಎಲ್ಲ ಕಡೆ.
ಆಯ್ತು ಸರ್, ಸರ್, ಇದು ಎಷ್ಟು ಬಾರಿ ಹೇಳಿರಿ ಸರ್. ಹಂಗೆ ಅವತ್ತು ಬಂದಿರಿಲ್ಲ ಸರ್ ನಮ್ಮ ಜೊತೆ ರೀ. ನಾವತ್ತು ನಿಮ್ಮ ಮಾತಿ ರೆಸ್ಪಾನ್ಸ್ ಕೊಟ್ಟು ಹೋಗಿರಿ ಸರ್. ಇಲ್ಲ ಬಿಡಪ್ಪ, ಚಲೋ ಆತದ ಅಂತಂದು. ಈಗ ಮತ್ತೆ ಹಂಗೆ ಮಾಡಕತ್ತೀರಿ ಸರ್. ಮತ್ತೆ ಅದಕ್ಕೆ ಸರ್ ಇವ್ರು ಮತ್ತೆ ಮೇಲಾಧಿಕಾರಿಗಳು ಸರ್, ಸರ್ ನಿಮ್ಗಿಂತ ಸ್ವಲ್ಪ ಮೇಲಾಧಿಕಾರಿಗಳಿಗೆ
ಈಗ ಏನಿಲ್ಲ, ಕುಕ್ಕುಗಳಿಗೆ ಚೇಂಜ್ ಮಾಡ್ಬೇಕಿಲ್ಲ.
ಕುಕ್ಗಳು ಅಲ್ರಿ ಸರ್, ಕುಕ್ ಯಾರು ಚೇಂಜ್ ಮಾಡಕ್ ಹೋಗ್ಬೇಡ್ರಿ ಸರ್, ಕರೆಕ್ಟ್ ಮಾಡಕ್ ಹೇಳ್ರಿ ಸರ್. ಏನೇನ ಏನೋ ಮಾಡಕ್ ಹೇಳ್ರಿ ಸರ್.
ಪ್ರೊವೈಡ್ ಮಾಡಂತ ಹೇಳ್ಬೇಕ್ರಿ ಸರ್.
ಮೆಟೀರಿಯಲ್ಸ್ ಪ್ರೊವೈಡ್ ಮಾಡಲ್ಲ ಅಂತ ಅವ್ರು.
ಸರ್, ಯಾರನ್ನ ಬರ್ತಾರ ಅಂದಾಗ ನೋಡ್ರಿ, ಊಟ
ಅವತ್ತು ಎಷ್ಟು ಆಫೀಸರ್ ಬಂದ್ರೆ ಸರ್, ಹೆಂಗೈತಿ ಗೊತ್ತಾ ಸರ್?
ಮತ್ತೆ ಮರ್ದಿನ ಅದೇ ರೀ.
ಅದೇ ಅದೇ ಸರ್, ನಿನ್ನೆ ಹೇಳಿವ್ರಿ.
ಈಗ ಈಗ ನೋಡಮ್ಮ, ಈಗ ಅವರಿಗೆ ಸ್ಟ್ರಿಕ್ಟ್ಲಿ ನಾನು ವಾರ್ ನನಗೇನು ಬೀಗ್ರಲ್ಲ ಅವ್ರು ಯಾರು, ನನಗೇನು ರಿಲೇಷನ್ ಅಲ್ಲ ಅವರು. ಮೂಲ ಕಿತ್ತು ಹೋಗಿತೀವಿ. ಅದೇ ನಾನು ಅವತ್ತು ಬ- ಬ- ಬೈಲಾರ್ದೆಲ್ಲ ವರ್ಡ್ಗಳೆಲ್ಲ ಯೂಸ್ ಮಾಡಿ ಬೈದು ಬಂದೀನಿ ನಾನು ಅಲ್ಲಿ, ಅರ್ಥ ಆಯ್ತಾ? ನಾನು ನಿಮಗೆ ಹಾಸ್ಟೆಲ್ನಾಗೆ ಓದಿ ಬಂದೆ, ನಾನೇನು ದೊಡ್ಡ ಏನು ಇದ್ರಾಗ್ಲಿಂದ ಬಂದಿಲ್ಲ, ಅರ್ಥ ಆಯ್ತಾ? ಈಗ ನಾನು ಹಬ್ಬ ಅಂದ್ರೂ ಬಿಟ್ಟು ಫ್ಯಾಮಿಲಿ ಎಲ್ಲ ಬಿಟ್ಟು ನಾ ಯಾಕೆ ಬಂದು ಹೇಳಿ ಗುಲ್ಬರ್ಗಲ್ಲಿಂದ ಇಲ್ಲಿ ನಿಮ್ಮ ಕನ್ಸರ್ನ್ ಇರೋದಕ್ಕೆ ಬಂದಿನಿ, ಹೌದಿಲ್ಲ? ನಿಮ್ಗೆ ಯಾರೋ ಡಿಸ್ಟ್ರಿಕ್ಟ್ ಆಫೀಸರ್ ಇಲ್ಲಿ ತನಕ ಬಂದಿದ್ರ ಇಲ್ಲಿ ಮಟ್ಟ? ಅದೇ ನಿಮ್ಗೆ ಗೊತ್ತಿಲ್ಲಾರ್ದಂಗೆ ನಾನು ಎಷ್ಟು ಸರ್ತಿ ಕ್ರಾಸ್ ಚೆಕ್ ಮಾಡಿ ಎಷ್ಟು ವಿಸಿಟ್ ಮಾಡಿದ್ದೀನಿ ಗೊತ್ತದಲ್ಲ ನಿಮ್ಗೆ ಅಲ್ಲಿ. ಈಗ ನನ್ನ ಕಡೆಯಿಂದ ಏನೇನು ಮ್ಯಾಕ್ಸಿಮಮ್ ಬೇಕು ನಾನು ಹೆಲ್ಪ್ ಮಾಡಕತ್ತೀನಿ, ಅರ್ಥ ಆಯ್ತಾ? ಮತ್ತು ಈಗ ಅಲ್ಲಿಂದ ಅವ್ರ ಕಡೆಯಿಂದನೂ ಅದು ಬೇಕು. ಇವೆಲ್ಲ ಗೊತ್ತಲ್ಲ ನಿಮ್ಗೆ, ಅಲ್ಲೆಲ್ಲ ಉತ್ತರ ಪ್ರದೇಶದಿಂದ ಬಂದ್ರೆ ನನ್ನ ಮಕ್ಳಿಗೆ ಏನು ಮಣ್ಣು ಗೊತ್ತಿಲ್ಲ ಇಲ್ಲಿದು.
ನೀವು ಹೇಳೋದು ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ನಿಮ್ಗೆ.
ಹಾಂ, ಅವ್ರು ಹೇಳಿದ್ ನಿಮ್ಗೆ ಅರ್ಥ ಆಗಲ್ಲ.
ಸರ್ ಹೇಳ್ತಾರೆ ಸರ್, ಇವ್ರೆ ಸರ್ ಬಂದು ಕೇಳಿ.
ಉಳಿತಾವಲ್ರಿ ಇವತ್ತಿನ ಇವತ್ತಿನ ಉಳ್ದ ಮತ್ತೆ ನೆಕ್ಸ್ಟ್ ಯಾವಾಗ ಇರುತ್ತೆ ಅವು ಇದು ಉಳ್ದವೆಲ್ಲ ಅಷ್ಟು ಅವಾಗ ಕೇಳ್ರಿ ಸರ್, ಇಲ್ಲಿ ಯಾರು ಅವ್ರೇ ಕೇಳ್ರಿ ಸರ್,
ಆಗಲ್ಲ ಈಗ ಸ್ಟ್ರಿಕ್ಟ್ಲಿ.
ಕಂಪ್ಲೀಟ್ ಮಾಡಿ ಸರ್. ಊಟ ಸರಿ ಅಂತ ಹೇಳಿದಂದ್ರೆ ಲೆಕ್ಕನೇ ಇಲ್ಲ ಸರ್. ಊಟ ಸರಿ ಅಂತ ನೂರಾರು ಸರಿ ಬರೋದು ಹೇಳಿದ್ರು ಸರ್.
ಉಳ್ದದನ್ನ ಒಳ್ಳೆ ಮಾಡಿ ಒಳ್ಳೆ ಮಾಡಿ ಕೊಡೋದು.
ಈಗ ಇಲ್ಲಿ ನೋಡ್ರಿ ಅವ್ರು, ಇಲ್ಲಿ ನೋಡಮ್ಮ, ಆ ಕುಕ್ಕುಗಳು ಸರಿ ಮಾಡಂಗಿಲ್ಲ ಅಂದ್ರೆ ಅವ್ರಿಗೆ ವಾರ್ನ್ ವಾರ್ನ್ ಮಾಡಮ್ಮ. ಒಂದು ಕೇಳಿದ್ರು ಸರಿ, ಕೇಳಿಲ್ಲ ಅಂದ್ರೆ ಚೇಂಜ್ ಮಾಡಿ.
ಕೇಳ ಸರ್, ಎಲ್ಲ ಕುಕ್ಗಳು ಕರ್ಸ್ರಿ ಸರ್, ಕುಕ್ಗಳನ್ನ ಕೇಳಮ್ ಸರ್, ಯಾರು ಪ್ರಾಬ್ಲಮ್ ಅದ ಅಂತ. ಕುಕ್ಗಳು ಪ್ರಾಬ್ಲಮ್ ಅದ, ಅಡ್ರೆಸ್ ಕೊಡೋದು ಪ್ರಾಬ್ಲಮ್ ಅದ ಕೇಳಮ್ ಸರ್. ಎಲ್ಲಾರು ಕರ್ಸ್ರಿ, ಬೀಗರ್ ಕೊಟ್ಟು ಕರ್ಸ್ರಿ ಎರಡು ಕುಕ್ಕರ್ ಕರ್ಸ್ರಿ ಸರ್.
ಸರ್, ಅವ್ರು ನೆಟ್ಟಿಗೆ ಹೇಳ್ಬಿಡ್ತಾರೆ. ಅವ್ರು ಕೊಟ್ರೆ ಚಂದ ಮಾಡಂಗಿವಮ್ಮ, ಅವ್ರು ಚಂದ ಕೊಡ್ಲಿಲ್ಲ ಅಂದ್ರೆ ನಾವ್ ಎಷ್ಟು ಕೊಡ್ತಾರ ಅಷ್ಟ್ ಮಾಡ್ತೀವಿ ಅಂತ ಅಂತಾರ್ರಿ.
ಅವ್ರು ಕರ್ಸ್ರಿ ಸರ್, ಅವ್ರೇ ಹೇಳ್ಯಾರ ಸರ್.
ಈಗ ಅವ್ರ ಹತ್ರ ಕೇಳಮ್ಮಲ್ಲ, ಈಗ ಯಾರ ಸಮಸ್ಯೆ ಇಲ್ಲೆಲ್ಲ ಕರ್ಸಕ್ ಬರಂಗಿಲ್ಲ, ನಡ್ರಿ ಲಾಸ್ಟ್.
ಕರ್ಸ್ರಿ ಸರ್, ಕರ್ಸಿ ಎಲ್ಲಾರು ಕರ್ಸಿ ಮಾತಾಡಿ. ಡಿಸಿ ಮೇಡಮ್ ಸರ್ ಒಂದ್ಸರಿ ಮಾತಾಡಿ.
ಸರ್, ಇಲ್ಲೇ ಯಾರು ನೋಡ್ರಿ.
ಯಾರು?
ಇಬ್ರು ಬಂದಿಲ್ರಿ, ಹಂಗಾಗಿ ನಾವು ಮಾಡಿವಿ ಸರ್.
ಸರ್, ನಿನ್ನೆ ಹೇಳಿವಲ್ಪ ಇಡ್ಲಿ ಅದ, ನಾ ಇಡ್ಲಿ ಮಾಡಂತ ಹೇಳಿದಿಲ್ರ.
ಸರ್, ದೋಸೆ ಐತೆ ಸರ್ ಮುಂಜಾನೆ, ಒಗ್ಗರಣೆ ಮಾಡಿದ್ರಿ ಸರ್.
ಸುಮ್ಮನೆ ಶೋಕಿಗ್ರಿ ಅದು ಸ್ಟೈಲಿಗೆ ಆಗ್ಬಿಟ್ಟದ್ರಿ.
ಸರ್, ಮಾಡ ಮಾಡಿ ಸರ್, ಯಾವಾಗ ಚೇಂಜ್
ಸರ್, ಸ್ವೀಟ್ ಮಾತ್ರ
ಮಾಡಿ ಸರ್. ಮಂಗಳವಾರ ಸ್ಕೂಲ್ ಇರ್ತಂತ ಅನ್ಕಿಸಿ ದೋಸೆ ಮಾಡೋ ಟೈಮಿಂಗ್ ಎರಡು ಆಪ್ಷನ್ ಕೊಟ್ಟರು ಸರ್, ದೋಸೆ ಇಲ್ಲ ಒಗ್ಗರಣೆ
ಈ ವಾರ
ಸರ್. ರಾಜಭಾಯ್ ಕೆಲಸ
ದೋಸೆ ಮಾಡಿಲ್ಲ ಸರ್, ಒಗ್ಗರಣೆ ಮಾಡಿ.
ಕೆಲಸ ಸರ್, ಅಲ್ಲಿ ಬಂದು ಇನ್ವಾಲ್ವ್ ಆತನ್ರಿ ಸರ್ ಭೋಜನ.
ಮತ್ತೆ ಕೇಳಕ್ ಹೋದ್ರ ನಾ ನಾ ಮಾಡಿಲ್ಲ
ನೋಡ, ನಿಮ್ಮ ಅಡಿಗೆವರ್ದ ಏನು ಅಡಿಗೆಯವ್ರದ್ದು ಏನು ಕೆಲಸ ಇರ್ತಲ್ಲ, ಅಡಿಗೆಯವರ ಮಾಡ್ಬೇಕು. ನೀವೆಲ್ಲ ಯಾಕೆ ಇನ್ವಾಲ್ವ್ಮೆಂಟ್ ಆಗ್ತೀರಿ ಅಲ್ಲಿ?
ಸರ್, ಅವ್ರು ಡ್ಯೂಟಿ ರಜೆ ಇದ್ರಲ್ಲ ಸರ್, ಹಂಗಾಗಿ ನಾವು ಮಾಡಿವಿ.
ಸರ್, ಈಗ ರಜೆದಾಗ ಅಲ್ರಿ ಸರ್, ಯಾವಾಗಲೂ ಇರ್ತಾನೆ ಸರ್, ಯಾವಾಗಲೂ ಇನ್ವಾಲ್ವ್ ಆತಾನೆ ಸರ್.
ಅದು ಮೇನ್ ಚಾರ್ಟ್ ಪ್ರಕಾರ ಕೊಟ್ಟಿವಿ ಸರ್.
ಏ ರಾಜಭಾಯ್, ಶುಕ್ರವಾರ ಮಂಗಳವಾರ ಕೊಟ್ಟಿಲ್ಲ ರಾಜಭಾಯ್.
ಸರ್, ಅದೇ ಹೇಳ್ತೀವಿ ಸರ್, ಶುಕ್ರವಾರ ಮಂಗಳವಾರ ಸ್ಕೂಲಿಗೆ ಟೈಮಿಂಗ್ ಆತಂತ ಅನ್ಕಿಸಿ
ಸ್ವೀಟ್ ಆದ ಸರ್, ನಮ್ಮ ಕೈಲಿ ಸಜ್ಕ ಬಿಟ್ಟು ಚಕ್ಲಿ ಬಿಟ್ಟು ಮತ್ತೆ ಏನಿಲ್ಲ ಸರ್.
ಆಪ್ಷನ್ ಒಂದಕ್ಕೆ
ಈಗ ಒಂದ್ ಕೆಲಸ ಏನ್ ಮಾಡ್ಬೇಕು ಗೊತ್ತಾ ನೀವು? ಯಾ- ಹಿಂದಿನ ದಿನ ನಮ್ಗೆ ಈ ಥರ ಬೇಕಂತೇಳಿ ನಿಮ್ಮ ವಾರ್ಡನ್ಗೆ ಹೇಳಿ. ಅಣ್ಣ, ಡಿಸ್ಟ್ರಿಕ್ಟ್ ಆಫೀಸರ್ ಬಂದವ ಇಲ್ಲಿ.
ನಿಮ್ಮ ನಿಮ್ಮ ರೆಸ್ಪಾನ್ಸ್ ಅವಾಗ
ಎಷ್ಟು ಬೇಗ ಹೇಳಿ ಸರ್.
ಎಷ್ಟು ಸರ್ತಿ ಹೇಳಿರಿ? ನಾನು ಎಲ್ಲಾನು ಸಾಲ ಮಾಡೀನಿ.
ಸಾಲ
ಅಣ್ಣ, ಎಷ್ಟು ಸರ್ತಿ ಬಂದೆ ನಾನು ಯಾಕೆ ಹೇಳಿಲ್ಲ ನೀವು?
ಸರ್, ಬರ್ದು ಕೊಡ್ರಿ ಸರ್.
ಎಲ್ಲರೂ ಒಂದ್ ಸೈಡ್ ಆಗಿ ಮಾತಾಡಕ್ ಹೋಗ್ಬೇಡ. ನಾನು ನಿಮ್ಮಂಗೆ ಮನುಷ್ಯನೇ ಇದೀನಿ. ನೀವೆಲ್ಲ ನೂರು ಜನ ಕೂಡ ನೂರು ಡಬಲ್ ಹೇಳಿದ್ರೆ ನನ್ಗೆ ಹಂಗೆ ಅರ್ಥ ಆಗಲ್ಲ. ಇಲ್ಲಿ ಕೇಳಿ ಹೇಳ್ತೀನಿ. ನಾನೇ ಒಂದು ಈ ಈ- ಈ ಮಂತ್ನಾಗ ಎಷ್ಟು ಸರ್ತಿ ಬಂದಿನ ಮೋನೇಶ್? ನಿನ್ಗೆ ಎಷ್ಟು ಸರ್ತಿ ಸಿಕ್ಕಿ ನನಗೆ?
ಬಂದ್ರಿ ಬಿಡು ಸರ್, ಮೂರ್ ಸರಿ ಸಿಕ್ಕಿರಿ ಸರ್.
ಹಾ, ಮತ್ತೆ ಹೌದಲ್ಲಮ್ಮ, ಅಲ್ಲಿ ಹೇಳ್ಬೇಕಿಲ್ಲ ನನಗೆ
ಸರ್ ಮೊದ್ಲೇ ಹೇಳಿ ಸರ್, ಅವಾಗ ಸರ್ ಅವತ್ತು ಬಂದಿರಿ ಸರ್, ಅವತ್ತು ಹೇಳಿಲ್ರಿ ಸರ್. ಏನಂತ ಒಂದು ಪ್ರಾಬ್ಲಮ್ ಇರ್ಲಾರ ಮಾಡ್ದಪ್ಪ
ಸ್ಪೋರ್ಟ್ಸ್ ಮೆಟೀರಿಯಲ್ ಕೊಟ್ರಿಲ್ಲ ನಿಮ್ಗೆಲ್ಲ ಇವು?
ಸರ್,
ನಾನೇ ಕೇಳಿದ್ನಲ್ಲ.
ಆ ಕೇಳಿ ಕೇಳಿರ್ ಬಿಡ್ರಿ ಸರ್, ಕೊಟ್ಟಿರಿ ಸರ್. ಸ್ಪೋರ್ಟ್ಸ್ ಹೋಗಿ ಮಾಡಿ ತಗೊಂಬಂದಿರಿ ಸರ್ ನಾವು.
ಪ್ರಾಬ್ಲಮ್ ನಾವಾಗಿ ಹೇಳಿದ್ರೆ ನೀವು ಸಾಲ್ವ್ ಮಾಡ್ತೀರಿ, ಮಾಡೋದಲ್ಲ.
ನಾನೇ ಬಂದಿನಪ್ಪ, ನೀನು ಕರೆದಿದ್ದೇನಲ್ಲಿ.
ಸರ್, ಯಾವ್ದೇ ಆಫೀಸರ್ ಸರ್ ನಮ್ಮ ಜೊತೆ ಸರ್ ಬಂದು ಮಾತಾಡಲ್ಲ ಸರ್. ಏನೇನು ಪ್ರಾಬ್ಲಮ್ ಅದ ಅಂತ ಯಾರು ಮಾತಾಡಲ್ಲ ಸರ್ ನಮ್ಮ ಜೊತೆ.
ಈಗೇನು ಈಗ ಲಾಸ್ಟಿಗೆ ಏನು ನಿಮ್ದು ನಿಮ್ದು ವಾದ ಏನು? ಏನಾದ್ರು ಚೇಂಜ್ ಮಾಡಬೇಕು. ಡಿ ಸಿ ಮೇಡಮ್ ಅವರು ಇಲ್ಲ, ಇವತ್ತು ಲೀವ್ ಮೇಲೆ ಅದಾರ. ಮತ್ತೆ ನೀವು ನೀವೆಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ನಾ ಹೇಳೋದು ಕೇಳ್ರಿ.
ಬರತಕ್ಕ ಆಯ್ತು ಸರ್. ಇನ್ನೂ ಹೋದ್ರ ಸರ್ ನಾವು ಲಂಚ್ ಇನ್ನೂ ಊಟನೇ ಮಾಡಿಲ್ಲ ಸರ್ ನಾವು.
ಈಗ ಒಂದ್ ನಿಮಿಷ, ನಾ ಹೇಳೋದು ಕೇಳ್ತಿಲ್ಲ. ಈಗ ನಾನು ಬಂದಿನಿ ಡಿಸ್ಟ್ರಿಕ್ಟ್ ಆಫೀಸರ್, ಹೌದಿಲ್ಲಮ್ಮ? ನನ್ನ ಮೇಲೆ ನಿಮ್ಗೆ ರೆಸ್ಪೆಕ್ಟ್ ಐತಾ ಇಲ್ಲ? ಆಯ್ತು, ಇಲ್ಲ ಇಲ್ಲ ಅಂತ ಹೇಳ್ರಿ, ನಾನು ನಿಮ್ಗೆ ಮಾತಾಡಕ್ ಹೋಗಂಗಿಲ್ಲ, ನಾನು ಹೋಗ್ಬಿಡ್ತೇನೆ ನನ್ನ ಪಡಿಗೆ.
ಅವಾಗ ಇದ್ದದಕ್ಕೆ ಹೋಗಿರಿ ಸರ್. ಅವಾಗ ನೀವು ಹೇಳಿದ್ರಿ ಸರ್ ಅವಾಗ.
ಆಯ್ತು, ನಾ ಬರ್ತೀನಿ ಅಂತ ಹೇಳ್ತೀನಲ್ಲ, ಬಂದ್ ನಾನು ಅವ್ನಿಗೆ ಯಾವ ಅವ್ನಿಗೆ ಜಾಡಿಸಿ ಕಳಿಸ್ತೇನೆ.
ಬಂದಿರಿ ಸರ್, ಎರಡು ಸರಿ ಆಯ್ತು ಸರ್.
ಯಾವ ಎಷ್ಟು ಸರ್ತಿ ಹೇಳೀನಿ ನೋಡು, ಹಾಸ್ಟೆಲ್ ಅದು. ನಾನು ಎಲ್ಲಾನು ಚೇಂಜ್ ಮಾಡಿ, ಪ್ರಿನ್ಸಿಪಲ್ ಅಂದ್ರೆ ಪ್ರಿನ್ಸಿಪಲ್ ಕಿತ್ತು ತಗೊಂಡು ರಿಪೋರ್ಟ್ ಮಾಡಿ ಒಕ್ಕಟ್ಟೆನಮ್ಮ ಪ್ರಿನ್ಸಿಪಲ್. ಆಮೇಲೆ ನರ್ಸ್ ಅಂದ್ರೆ staff nurse, staff nurse change ಮಾಡಿದ್ದಿಲ್ಲ, immediate ಮಾಡಿದೀವಿಲ್ಲ.
ಊಟದಲ್ಲಿ ಬದಲಾವಣೆ ಆಗಲ್ಲ ಸರ್, ಎಲ್ಲದರಲ್ಲಿ ಬದಲಾವಣೆ ಆಗಲ್ಲ, ಊಟದಲ್ಲಿ ಒಟ್ಟ ಬದಲಾವಣೆ ಆಗಲ್ಲ.
ಅದನ್ನು ಊಟದ ಚೇಂಜ್ ಮಾಡಿ ಒಕ್ಕಟ್ಟಮಲ್ಲ ನೀ ಎಲ್ಲ ಹಾ?
ಎಷ್ಟು ಎಷ್ಟು ಸರಿ ಹೇಳ್ಬೇಕು ಸರ್?
ಇವತ್ತು ನಡಿ, ತೆಗೆದು ಒಕ್ಕಟ್ಟಮ್ಮ ಅವರಿಗೆ.
ಸಾಕ್ರಿ ಸರ್, ಕರೆಕ್ಟ್.
ಯಾರು ತೆಗೆದು ಕೊಡ್ತಾರೆ? ಬೇರೆ
ನಮ್ಗೇನ್ ಯಾರು ಸರ್, ಯಾರ ಮೇಲೆ ದ್ವೇಷ ಇಲ್ಲ ಸರ್.
ಈಗ ಅದನ್ನೇ ಅವ್ರಿಗೆ ಕೇಳಮ್ಮ, ಯಾರ್ಯಾರ್ದು ಏನೈತಲ್ಲ ಆಸ್ ಪರ್ ಸ್ಯಾಂಕ್ಷನ್ ಪ್ರಕಾರ ಅದ್ರ ಪ್ರಕಾರ ನೀವು ಅಡಿಗೆ ಮಾಡಂತ ಹೇಳಮ್ಮ. ಮಾಡಲ್ಲ ಅಂದ್ರೆ ನಡಿ ಹೋಗ್ರಿ ಅಂತೇಳಿ ಬೇರೆ ತಗೊಳಮ್ಮ. ನೀವೇ ನೀವು ಎಲ್ಲ ಎಜುಕೇಟೆಡ್ ಆಗಿ ನೀವು ಮುಂದೆಲ್ಲ ಆಫೀಸರ್ಗಳಾಗಾರ ಹಿಂಗೆಲ್ಲ ಮಾಡಿದ್ರೆ ಸರಿ ಅನಿಸ್ತದ? ಯಾರ್ದು ಇಲಾಖೆ ಯಾರು ಮರ್ಯಾದೆ
ಯಾರು ಅನುಭವಿಸ್ಬಾರ್ದು ಸರ್ ಮುಂದೆ ಮುಂದಾದ
ನಮ್ಗೆ ಅನುಭವಿಸಿದ ಇನ್ನ ಹಿಂದೆ ಹುಡುಗಂಗೆ.
ಹಾ ಸರ್, ಮುಂದೆ ಯಾರು ನಮ್ಮ ತಮ್ಮಂದಿರು ಯಾರು ಅನುಭವಿಸ್ಬಾರ್ದು.
ಸರ್, ಈ ಶಾಲೆಗೆ ಇಷ್ಟು ಇದು ಪ್ರಾಬ್ಲಮ್ ಸಹ ಇದಾದ ಅಂತ ಯಾವ ಸ್ಕೂಲ್ನಾಗ ಇಲ್ಲ ಸರ್. ಇಷ್ಟು ಪ್ರಾಬ್ಲಮ್ ಇತ್ತು ಯಾವ ಸ್ಕೂಲ್ನಾಗ ಇಲ್ಲ. ಇದೇ ಬೇರೆ ಎಮ್ ಎಕ್ಸ್ದಾಗ ಅಲ್ಲಿ ಪ್ರಾಬ್ಲಮ್ ಒಂದಿಲ್ಲ ಸರ್. ಅಲ್ಲೆಲ್ಲ ಎಲ್ಲಷ್ಟು ಸೌಲಭ್ಯ ಇದಾವೆ ಸರ್.
ಬರೀ ಸರ್ ಕೆಳಗೆ ಸರ್ ಅಲ್ಲಿ ಒಂದ್ಸರಿ ಊಟ ಉಂಡ್ ನೋಡಿ ಸರ್. ಪ್ರಿನ್ಸಿಪಲ್ ಸರ್ ಏನಂತಾರೆ ಸರ್, ಸ್ಟೋರ್ ರೂಮ್ ಚೆಕ್ ಮಾಡಂತಂದ್ರೆ ಎಲ್ಲ ಚಲೋ ಅದಲ್ಲ, ಎಲ್ಲ ಚೆಕ್ ಮಾಡಿ.
ನೀವೇ ಬರ್ರಿ ಸರ್.
ಅಲ್ಲಿ ಊಟ ಚಲೋ ಅದ. ಸ್ಟೋರ್ ರೂಮ್ ಸರ್ ಟೊಮೆಟೊ ಮೇಲೆ ಹಂಗೆ ಕುಂತಿರ್ತಾರೆ. ಟೊಮೆಟೊ ಅಂದ್ರೆ ಸುಮ್ಮ ಐವತ್ತು ರೂಪಾಯಿ ಒಂದೊಂದು ಪುಟ್ಟಿ ತರ್ತಾರಂತೆ.
ಆಯ್ತು, ಈಗ ನಾನೇ ಬರ್ತೀನಿ ಅಲ್ಲಿಗೆ. ನಡ್ರಿ, ಲಾಸ್ಟ್ ಈಗ ನಾ ಹೇಳಿದ್ ಕೇಳಿಲ್ಲ ಅಂದ್ರೆ ಮತ್ತೆ ನಿಮಗೆ ಬಿಟ್ಟು ನಾನು ಏನು ಹೇಳಕ್ಕಾಗಲ್ಲ. ಡಿ ಸಿ ಮೇಡಮ್ ಅಂತ ಇವತ್ತು ಸೂಟಿ ಗೊತ್ತಲ್ಲ ನಿಮ್ಗೆಲ್ಲರಿಗೆ.
ಬರ್ತಾರ, ಕಾಯ್ತೀವಿ ಸರ್.
ಕಾಯ್ತೀರಿ ಅಂದ್ರೆ ಯಾವಾಗ ಬರ್ತೀರಿ? ನಾಲ್ಕು ನಾಲ್ಕು ದಿನ ಕಾಯ್ತೀರಿ?
ಸರ್, ನಾವು ಬರ್ತೀವಿ ಅಂತಂದ್ರೆ ಬಂದೇ ಬಿಡ್ತಾರೆ.
ಡಿಸ್ಟ್ರಿಕ್ಟ್ ಆಫೀಸರ್ ಇಲ್ಲ.
ಸರ್, ನೀವು ಬಂದ್ರೆ ಸಾಲ ಪ್ರಾಬ್ಲಮ್ ಮಾಡ್ತಾನೆ ಅಂದ್ರಿ ಸರ್, ಮಾಡಿ.
ಎರಡು ದಿನ ಬಿಟ್ಟು ಮೇಡಮ್ ಅವ್ರಿಗೆ ಅಲ್ಲಿಗೆ ಕರ್ಕೊಂಡ್ ಬರ್ತೀನಿ. ಒಟ್ಟು ಏನದ ಅಲ್ಲಿ ಹೇಳ್ರಿ.
ಬಂದು ಸುಮ್ಮನೆ ಹೋದಂಗೆ ಆಗ್ತದೆ.
ಏ ಮನೀಷ,
ಸರ್, ಇಷ್ಟು ದಿನ ಸರ್ ತರ್ತಾರೆ ಸಾಕು.
ಇಲ್ಲೋಡ.
ಸರ್.
ಇಲ್ಲೋಡ, ಒಂದ್ ನಿಮಿಷ ಅಲ್ಲಿ ಕೇಳಿ ಹೇಳೋಣ, ಹೇಳೋದ್ ಹೇಳೋದ್ ಕೇಳಿ. ನೀನ್ ಹಿಂದೆ ಆಡಕ್ ಹೋಗ್ಬೇಡ, ನಾನು ಹೇಳ ತಿಳಿಸಿ ಹೇಳಕತ್ತೀನಿ, ಅರ್ಥ ಮಾಡ್ಕ ಪರಿಸ್ಥಿತಿನ. ಸೋಬೆ ತರಲ್ಲ ಅದ, ನಿನಗೂ ಸರಿಯಲ್ಲ, ನನಗೂ ಸರಿಯಲ್ಲ ಅದನ್ನ.
ಅಲ್ರಿ ಸರ್, ಏನಂತಾರೆ ಎಲ್ಲ ಕೇಳಿದ್ರೆ ಡಿಸ್ಪ್ಲೇ ಎಲ್ಲ ಸ್ಕೂಲ್ ಡಿಸ್ಪ್ಲೇ.
ನಾನ್ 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 ನಾ ಸೀದಾ ಮಾಡ್ತೀನಿ. ಯಾರ್ದು ಏನಾದ್ರು ನಾ ಸೀದಾ ಮಾಡ್ತೀನಿ. ಯಾರು ಹೇಳ್ರಲ್ಲ ನೀವು ರೈಟಿಂಗ್ನ ಕೊಡ್ರಿ. ನಾನು ಯಾರು ಪ್ರಿನ್ಸಿಪಲ್ ಸರಿ ಇಲ್ಲ, ವಾರ್ಡನ್ ಸರಿ ಇಲ್ಲ, ಯಾರು ಸರಿ ಇಲ್ಲ ನಾನು ಕೊಡ್ರಿ, ರೈಟಿಂಗ್ನ ಕೊಡ್ರಿ, ತೆಗೆದು ಕೊಟ್ಟಮ್ಮ ಬೇರೆ ಯಾರಿಗೆ ತಗೊಳಮ್ಮ.
ಅವ್ರಿಗೆ ಚಲೋನೇ ಇದೆ ಸರ್.
ಯಾರು ಎಲ್ಲರೂ ಚಲೋನೇ ಅದ ಸರ್.
ಊಟ ಈಗ ಅಡಿಗೆ ಸರಿ ಮಾಡಲ್ಲ. ಅಡಿಗೆ ತೆಗೆದು ಕೊಟ್ಟಮ್ಮ.
ಕರ್ಸ್ರಿ ಸರ್, ಎಲ್ಲಾರು ಕರ್ಸಿ ಮಾತಾಡಮ್ ಸರ್. ಎಲ್ಲ ಸರ್ಗಳು ಕರ್ಸ್ರಿ, ಎಲ್ಲ.
ಯಾವ ಪ್ರಾಬ್ಲಮ್ ಐತೆ ಇವ್ರು ಏನಂತಾರೆ ಸರ್, ಮೆಟೀರಿಯಲ್ ಕೊಟ್ಟಿಲ್ಲ ಅಂತ ಇವ್ರು ಅಂತ. ಅವ್ ವಾರ್ಡನ್ ಸರ್ ಕೇಳಿದ್ರೆ ಸರ್, ಎಲ್ಲ ಮೆಟೀರಿಯಲ್ ಕೊಟ್ಟಿನ ಅಂತ. ಯಾರು ಕೇಳ್ಬೇಕು ಸರ್?
ಆಯ್ತು, ಏನ್ ಮಾತಾಡೋಣ ಅಲ್ಲಿ ಮಾತಾಡೋಣ ನಡ್ರಿ.
ಇಲ್ಲ ಸರ್, ಎರಡು ದಿನ ಮಾಡ್ತಾರೆ, ಮೂರು ದಿನ ನಾಲ್ಕು ದಿನ ಮಾಡ್ತಾರೆ, ಮತ್ತೆ ಕಂಟಿನ್ಯೂ ಆಗಿ ಮಾಡ್ತಾರೆ.
ನಾನೇ ಬರ್ತೇನೆ ಮಧ್ಯಾಹ್ನ ದಿನ ಊಟಕ್ಕಲ್ಲಿ.
ಸರಿ, ಇದನ್ನೆಲ್ಲ ಕೇಳಿದ್ರಿ ಆ ಪಿ ನಮ್ ಸರ್ ಪಿ ಟಿ ಸರ್ ಏನಂತಾರಿ, ನಿಮ್ಗೆ ಹಾಲ್ ಟಿಕೆಟ್ ಬೇಕಾ ಬೇಡಮ್ಮ ಅಂತ ಕೇಳ್ತಾರ್ರಿ.
ಪವರ್ ಅದ, ಟೀಸ್ ಕಿತ್ಕೊಡಕ್ ಪವರ್ ಅದ ಇಂಥವ್ ಕೇಳಿದ್ರೆ ಯಾಕೆ ಕೇಳಿ ಪ್ರಾಬ್ಲಮ್ ಅಂತಾರೆ ಅಂದಾರೆ ಸರ್.
ಅವ್ನು ಏನ್ ಕೇಳ್ತಾ ಇಲ್ಲ ಇಲ್ಲಿ ಅವ ಹೇಳೋಣಂದಾಗ ನಿಮ್ಗೆ ಹಂಗ ಮಾಡಕ
ನಿನ್ನೆ ಅಂದರೆ
ಟಿ ಸಿ ಬೇಕಾ ಬೇಡಮ್ಮ ಅಂತ.
ಎಷ್ಟೆಷ್ಟು ಕೊಡ್ತೀವಿ, ಅಷ್ಟೆಷ್ಟು ಮಾಡಿದ್ರೆ ಏನಂತಾರೆ, ಚಂದ ನೀರ್ ಹಾಕ್ಲಾರ್ದ ಮಾಡಂತಂದ್ರ, ಏ ನೀರ್ ಹಾಕ್ಲಾರ್ದ ಮಾಡಿ ಈ ಡಿಟಿ ಹಾಕ ಅವ್ರಿಗೆ, ಈ ಡಿಟಿ ಹಾಕಂತಾರೆ.
ಪಲ್ಯ ಕೇಳ್ಕೊ, ಬರೇ ಬರೆ ಪಲ್ಯ ಪಲ್ಯ ಹಾಕೋರಿಗೆ ಸಾರ ನೀರು
ಸಾರ್ ಹಾಕೋಬೇಡ, ಪಲ್ಯಕ್ಕೆ ಹಾಕ ತಂದ್ರಿಗೇಸಿ ಕಾಳಕ್ಕೆ ಹಾಕಂದ್ರೆ.
ಯಾರಂದ್ರ ಹಂಗ?
ಅಂದ್ರೆ ಸರ್, ಸರ್ ಅಂದ್ರೆ ಸರ್ ಸರ್ ಅಂದಾರೆ ನಮ್ಗೆ ಸ್ವಲ್ಪ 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 ಹಾಕಂತ ನೀರ್ ಹಾಕ್ಬೇಡ ಅಂತ ತಂದಿವಲ್ರಿ.
ಯಾರು ಯಾರು ಸರ್?
ಏನಂದ್ರಿ ಫೋನ್ ಅವ್ರು, ಏ ಅವ್ರು ಆಯ್ತು ನೀರ್ ಹಾಕಿ ಹೋಗ್ಬೇಡ, ಅದ್ರ ಒಟ್ಟು ನೀರು ಮಿಕ್ಸ್ ಮಾಡ್ಕೋಬೇಡ, ಈ ಟಿಟಿ ಹಾಕ ಆಯ್ತು ಅವ್ರಿಗೆ ಅಂತ.
ಪಲ್ಯ ಮಾಡಿ ಇಟಿ ಹಾಕ್ತಾರೆ.
ಸರ್, ಅಡಿಗೆ ತಪ್ಪು ಮಾಡ್ಯಾರ ಮತ್ತೆ ವಾರ್ಡನ್ ಸರ್ ತಪ್ಪು ಮಾಡ್ಯಾರ ಅಂದ್ರೆ ಅವ್ರಿಗೆ ಬೈಬೇಕಿಲ್ಲ ಸರ್. ಅವ್ರಿಗೆ ಬೈಯಲ್ಗೆ ಸರ್, ನಮ್ಗೆ ತಪ್ಪೈತಿ, ನಮ್ಗೆ ನಮ್ಗೆ ಬೈಯಕತ್ತಾರೆ.
ನಿನ್ನೆ ಹೇಳಿ ಸರ್ ವಾರ್ಡನ್ ಸರ್.
ಕೇಳಿ ಹೇಳ್ತೀನಿ, ಯಾರಿಗೆ ನಿಮಗೆ ಸ್ಟೂಡೆಂಟ್ಸ್ ಅನ್ನಕ್ ಬರಲ್ಲ.
ಸರ್, ಅನ್ನ ಅಂದಾರಿ ಸರ್.
ಅಡಿಗೆ ಅಡಿಗೆ ಸರಿ ಇಲ್ಲ ಅಂದ್ರೆ ಅಡಿಗೆ ಅವ್ರಿಗೆ
ಯಾರ ಮೇಲೆ ದ್ವೇಷ ಇಲ್ರಿ ಸರ್.
ಒಂದೇ ನಿಮಿಷ. ಈಗ ಅಡಿಗೆ ಸರಿ ಮಾಡಿಲ್ಲ ಅಂತ ಅಡಿಗೆ ಅವ್ರನ್ನ ಚೇಂಜ್.